ಬರೆದ ಅವರು ರಚಿಸಿದ ಕವನ ನಾನು ಹೇಳುತ್ತೇನೆ. ಹಣತೆ ಹಚ್ಚುತ್ತೇನೆ ನಾನು, ಹಣತೆ ಹಚ್ಚುತ್ತೇನೆ, ಈ ಕತ್ತಲನ್ನು ಗೆದ್ದು ನಿಲ್ಲುತ್ತೇನೆಂಬ ಜಿದ್ದಿನಿಂದಲ್ಲ, ಈ ಕತ್ತಲನ್ನು ಗೆದ್ದು ನಿಲ್ಲುತ್ತೇನೆಂಬ ಜಿದ್ದಿನಿಂದಲ್ಲ. ಲೆಕ್ಕವೇ ಇರದ ದೀಪಾವಳಿ ಹಡಗುಗಳೇ, ಲೆಕ್ಕವೇ ಇರದ ದೀಪಾವಳಿ ಹಡಗುಗಳೇ, ಇದರಲ್ಲಿ ಮುಳುಗಿ ಕರಗಿರುವಾಗ, ಇದರಲ್ಲಿ ಮುಳುಗಿ ಕರಗಿರುವಾಗ ನಾನು ಹಚ್ಚುವ ಹಣತೆ ಶಾಶ್ವತವೆಂಬುದು ಭ್ರಾಂತಿ ನನಗಿಲ್ಲ, ನಾನು ಹಚ್ಚುವ ಹಣತೆ ಶಾಶ್ವತವೆಂಬುದು ಭ್ರಾಂತಿ ನನಗಿಲ್ಲ. ಹಣತೆ ಹಚ್ಚುತ್ತೇನೆ ನಾನು, ಹಣತೆ ಹಚ್ಚುತ್ತೇನೆ, ಈ ಕತ್ತಲಿಂದ ಬೆಳಕಿನಡೆಗೆ ನಡೆದೇನೆಂಬ ಆಸೆಯಿಂದಲ್ಲ, ಈ ಕತ್ತಲಿಂದ ಬೆಳಕಿನಡೆಗೆ ನಡೆದೇನೆಂಬ ಆಸೆಯಿಂದಲ್ಲ. ಕತ್ತಲಿನಿಂದ ಕತ್ತಲಿಗೆ ತಡಕಾಡಿಕೊಂಡು ಬಂದಿವೆ ಹೆಜ್ಜೆ, ಕತ್ತಲಿನಿಂದ ಕತ್ತಲಿಗೆ ತಡಕಾಡಿಕೊಂಡು ಬಂದಿವೆ ಹೆಜ್ಜೆ ಶತಮಾನದಿಂದಲೂ. ನಡು ನಡುವೆ ಒಂದಷ್ಟು ಬೆಳಕು ಬೇಕೆಂದು, ನಡು ನಡುವೆ ಒಂದಷ್ಟು ಬೆಳಕು ಬೇಕೆಂದು ಆಗಾಗ ಕಟ್ಟಿಗೀಚಿದ್ದೇವೆ, ದೀಪ ಮೂಡಿಸಿದ್ದೇವೆ. ವೇದ, ಶಾಸ್ತ್ರ, ಪುರಾಣ, ಇತಿಹಾಸ, ಕಾವ್ಯ ವಿಜ್ಞಾನಗಳ, ವೇದ, ಶಾಸ್ತ್ರ, ಪುರಾಣ, ಇತಿಹಾಸ, ಕಾವ್ಯ ವಿಜ್ಞಾನಗಳ ಮತಾಪು ಪಟಾಕಿ, ಸುರುಸುರು ಬತ್ತಿ, ಹೂಬಾಣ ಸುಟ್ಟಿದ್ದೇವೆ.
ಸುಮನ ಸುಮ್ಮನಿರ್ಬೇಕು.
ಮತಾಪು ಪಟಾಕಿ, ಸುರುಸುರು ಬತ್ತಿ, ಹೂಬಾಣ ಸುಟ್ಟಿದ್ದೇವೆ. ತಮಸೋಮ ಜ್ಯೋತಿರ್ಗಮಯ ಎನ್ನುತ್ತ ಬರೀ, ತಮಸೋಮ ಜ್ಯೋತಿರ್ಗಮಯ ಎನ್ನುತ್ತ ಬರೀ ಕೊನೆಗೆ ಬೂದಿಯನ್ನೇ ಕಂಡಿದ್ದೇವೆ, ಬರೀ ಕೊನೆಗೆ ಬೂದಿಯನ್ನೇ ಕಂಡಿದ್ದೇವೆ. ನನಗೂ ಗೊತ್ತು ಈ ಕತ್ತಲಿಗೆ ಕೊನೆಯಿಲ್ಲದ ಬಾಯಾರಿಕೆ, ನನಗೂ ಗೊತ್ತು ಈ ಕತ್ತಲಿಗೆ ಕೊನೆಯಿಲ್ಲದ ಬಾಯಾರಿಕೆ. ಎಷ್ಟೊಂದು ಬೆಳಕನ್ನು ಇನ್ನು ಉಟ್ಟರು ತೊಟ್ಟರು, ಎಷ್ಟೊಂದು ಬೆಳಕನ್ನು ಇನ್ನು ಉಟ್ಟರು ತೊಟ್ಟರು, ತಿಂದರು ಕುಡಿದರು, ಇದಕ್ಕೆ ಇನ್ನೂ ಬೇಕು, ಇದಕ್ಕೆ ಇನ್ನೂ ಬೇಕು ಎನ್ನುವ ಬಯಕೆ. ಈ ಹಣತೆ ಹಚ್ಚುತ್ತೇನೆ ನಾನು, ಹಣತೆ ಹಚ್ಚುತ್ತೇನೆ, ಈ ಕತ್ತಲೆಯನ್ನು ದಾಟುತ್ತೇನೆಂಬ ಭ್ರಮೆಯಿಂದಲ್ಲ, ಈ ಕತ್ತಲೆಯನ್ನು ದಾಟುತ್ತೇನೆಂಬ ಭ್ರಮೆಯಿಂದಲ್ಲ. ಆದರೂ ಹಣತೆ ಹಚ್ಚುತ್ತೇನೆ ನಾನು, ಆದರೂ ಹಣತೆ ಹಚ್ಚುತ್ತೇನೆ ನಾನು. ಇರುವಷ್ಟು ಹೊತ್ತು ನಿನ್ನ ಮುಖ ನಾನು, ನನ್ನ ಮುಖ ನೀನು, ಇರುವಷ್ಟು ಹೊತ್ತು ನಿನ್ನ ಮುಖ ನಾನು, ನನ್ನ ಮುಖ ನೀನು, ನೋಡಬಹುದೆಂಬ ಒಂದೇ ಒಂದು ಆಸೆಯಿಂದ, ನೋಡಬಹುದೆಂಬ ಒಂದೇ ಒಂದು ಆಸೆಯಿಂದ ಹಣತೆ ಹಾರಿದ ಮೇಲೆ, ಹಣತೆ ಹಾರಿದ ಮೇಲೆ ನೀನು ಯಾರು ಮತ್ತೆ ನಾನು ಯಾರು. ಧನ್ಯವಾದ.
ವೆರಿ ಗುಡ್. ಜೋರಾದ ಚಪ್ಪಾಳೆ ಮೂಲಕ ಅಭಿನಂದನೆ.